ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Vilas H Raichana, Kaanthi Creations YouTube ಚಾನಲ್ನ Kathegara ಪಾಡ್ಕಾಸ್ಟ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಮಗೆಲ್ಲ ತಿಳಿದ ಹಾಗೆ ಸ್ನೇಹಿತರೆ, ಅಗಸ್ತ್ಯ ಮಹಾಮುನಿ ನಮಗೆಲ್ಲ ಗೊತ್ತೇ ಇದೆ. ಅವರು ತಪಸ್ಸನ್ನ ಮಾಡಿದಂತಹ ಒಂದು ಕಾನನ, ಅಂದ್ರೆ ಆ ಕಾಡಿನೊಳಗಡೆ ಈ ಕತೆ ಕೆಲವೊಂದು ಸತ್ಯ ಘಟನೆಗಳನ್ನ ತೆಗೆದುಕೊಂಡು ಅದಕ್ಕೆ ನನ್ನ ಕಲ್ಪನೆಯಲ್ಲಿ ಬಂದಂತಹ ಕೆಲವೊಂದು ತೆಗೆದುಕೊಂಡು ಪೋಣಿಸಿ ಒಂದು ಕಥೆಯನ್ನ ಮಾಡಿ ಈ ವಾರದ ಕಥೆಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಈ ಅಗಸ್ತ್ಯ ಕಾನನದ ಒಳಗೆ ಒಮ್ಮೆ ಪ್ರಯಾಣ ಮಾಡ್ಕೊಂಡು ಬರೋಣ. ಆ ಅರಣ್ಯದೊಳಗೆ ಮರಗಿಡಗಳಿಂದ ಬರ್ತಾ ಇರ್ತಕ್ಕಂತಹ ಗಾಳಿ ಗೂಳಿನಂತೆ ಕೂಗ್ತಾ ಇದೆ. ಅಲ್ಲಿ ನಿಶ್ಶಬ್ದವಾಗಿರ್ತಕ್ಕಂತಹ ಮರಗಳ ಒಂದು ದೊಡ್ಡ ಪದಗಳೇ ಇದಾವೆ. ಎಲ್ಲರನ್ನ ಹಾದಿ ತಪ್ಪಿಸ್ತಕ್ಕಂತಹ ಒಂದು ದಟ್ಟ ಅರಣ್ಯ. ಅಲ್ಲಿನ ಜನರು ಹೇಳ್ತಾರೆ, ಈ ಅಗಸ್ತ್ಯ ಕಾನನದೊಳಗೆ ಒಂದು ಒಂಬತ್ತನೆಯ ದ್ವಾರ ಅಂತ ಇದೆ, ಅದನ್ನ ಕಂಡವರು ಇವತ್ತಿನವರೆಗೂ ಹಿಂತಿರುಗಿ ಬಂದಿಲ್ಲ ಅಂತಕ್ಕಂತಹ ಮಾತುಗಳನ್ನ ಅಲ್ಲಿಯ ಜನರು ಮಾತಾಡ್ತಾರೆ. ಇದು ಪುರಾಣದಷ್ಟು ಹಳೆಯ ಕತೆ, ಅಂದ್ರೆ ತುಂಬಾ ಹಳೆಯದಾಗಿರೋದ್ರಿಂದ ಯಾರು ಅದನ್ನ ಅಷ್ಟೊಂದು ನಿಜ ಅಂತ ತಗೊಂಡಿರ್ಲಿಲ್ಲ. ಒಂದು ದಿನ ತೇಜಸ್ ಅನ್ನುವಂತಹ ಒಬ್ಬ ಬ್ಲಾಗರ್ ಆ ಒಂದು ಕಾಡಿಗೆ ಕಾಲಿಡ್ತಾನೆ. ಅಲ್ಲಿವರೆಗೂ ಇವ್ರು ಯಾರು ಅದನ್ನ ನಿಜ ಅಂತ ತಗೊಂಡಿರ್ಲಿಲ್ಲ. ತೇಜಸ್ ಅಪರೂಪದ ಈ ರೀತಿಯ ಅಚ್ಚರಿಯ ಜಾಗಗಳನ್ನ ಹುಡುಕ್ತಕ್ಕಂತಹ ಒಬ್ಬ ಬ್ಲಾಗರ್. ಒಂದು ದಿನ ಈ ಅಗಸ್ತ್ಯ ಕಾಡಿಗೆ ಸಂಬಂಧಪಟ್ಟಂತಹ ಒಬ್ಬ ಟ್ರೈಬಲ್ ಗೈಡ್, ಅಣ್ಣ ಎಲ್ಲರೂ ಹೋಗದ ಜಾಗ ಒಂದಿದೆ, ಅದು Agastya Kanana, ಅಲ್ಲಿಗೆ ಹೋಗಿ, ಆದ್ರೆ ಅಲ್ಲಿ ನೀವು ಹೋಗ್ತಕ್ಕಂಥ ರೂಟು ಗೊತ್ತೇ ಆಗಲ್ಲ, ಆ ತರಹದ ಒಂದು ದಟ್ಟ ಅರಣ್ಯ, ಹಾಗಾಗಿ ನೀವು ಹುಷಾರಾಗಿ ಹೋಗ್ತೀನಿ ಅಂದ್ರೆ ನೋಡಿ ಆ ಜಾಗ ಇದೆ ಅಂತ ಅವನು ಹೇಳ್ತಾನೆ. ಮೊದಲೇ ತೇಜಸ್ಗೆ ಕುತೂಹಲ ಜಾಸ್ತಿ. ಇಮ್ಮಿಡಿಯೇಟ್ ಅವನು ಹೇಳಿದ್ದೆ ತಡ, ಡ್ರೋನು, ಕ್ಯಾಮ್ರಾ ಏನೇನ್ ಬೇಕೆಲ್ಲ ಬ್ಯಾಕಪ್ ಆಲ್ ಸೆಟ್, ಇಮ್ಮಿಡಿಯೇಟ್ ಆಗಿ ಎಲ್ಲಾನು ತಗೊಂಡು ಹೊರಡೋದಕ್ಕೆ ರೆಡಿ ಆಗ್ತಾನೆ. ಟ್ರೈಬಲ್ ಗೈಡ್ ಅವನ ಮಾರ್ಗದರ್ಶನದಂತೆ ತೇಜಸ್ ಹೊರಡ್ತಾನೆ. ಸ್ವಲ್ಪ ದೂರ ಕಾಡಿನೊಳಗಡೆ ಅವನು ಹೋಗ್ಬೇಕಾದ್ರೆ ಆಟೋಮೆಟಿಕ್ ಆಗಿ ಅವನ G P S signal drop ಆಗುತ್ತೆ. ಇನ್ನೇನು ಬಾಗ್ಲ ಹತ್ರ ಹೋಗ್ಬೇಕು, ಅಲ್ಲಿ ಒಂದು ವಿಚಿತ್ರವಾದಂತಹ ಒಂದು ಕಲ್ ಕಾಣಿಸುತ್ತೆ. ಅದ್ರ ಮೇಲೆ ಕೆಲವೊಂದು ಪದಗಳನ್ನ ಬರ್ದಿರ್ತಾರೆ. ಬಹುಮುಖ್ಯವಾಗಿ ಇಲ್ಲಿ ಪ್ರವೇಶ ಮರೆತವರಿಗೆ ನಿರ್ಗಮ ಸತ್ಯವಾದವರಿಗೆ ಅಂತ ಬರ್ದಿರುತ್ತೆ. ಇವನ್ಗೇನು ಅರ್ಥ ಆಗಲ್ಲ, ಏನಿದು ಈ ತರ ಬರ್ತಿದಾರಲ್ಲ ಅಂತ ಅನ್ಕೊಂಡು, ಮೋಸ್ಟ್ಲಿ ಯಾರೋ ಏನೋ ಸುಮ್ಮನೆ ಎದುರಿಸ್ಲಿಕ್ಕೆ ಬರ್ದಿದ್ದಾರೆ ಅಂತ ಅನ್ಕೊಂಡು ಮುಂದೆ ಸಾಕ್ತಾನೆ. ಅವನು ಬಾಗಿಲಿಂದ ಸ್ವಲ್ಪ ಮುಂದೆ ಹೋಗ್ತಿದಂಗೆನೆ ಪಕ್ಷಿಗಳ ಶಬ್ದ ಆಟೋಮೆಟಿಕ್ ಆಗಿ ನಿಂತೋಗುತ್ತೆ. ಅಷ್ಟು ಜೋರಾಗಿ ಇದ್ದಂತಹ ಆ ಗಾಳಿ ಒಂದೇ ಸಾರಿ ಒಂದು ಮೌನವನ್ನ ತಾಳುತ್ತೆ. ಗಾಳಿ ಆಟೋಮೆಟಿಕ್ ಆಗಿ ನಿಂತಿದೆ, ಪಕ್ಷಿಗಳ ಶಬ್ದ ಕಲರವ ನಿಂತಿದೆ. ತೇಜಸ್ ತನ್ನ ಕ್ಯಾಮ್ರಾವನ್ನ ಆನ್ ಮಾಡಿ ಮಾತನಾಡ್ಲಿಕ್ಕೆ ಶುರು ಮಾಡ್ತಾನೆ. ಹಲೋ ಗೈಸ್ ಅಂತ ಅಂತಾನೆ. ಆದ್ರೆ ಆ ಕ್ಯಾಮ್ರಾ ಮೈಕ್ಗೆ ಕೇಳಿಸಿದ್ದು ಕಂಟಿನ್ಯೂಸ್ ಆಗಿ ಬಂದಂತಹ ಒಂದು ದೊಡ್ಡ ಚಪ್ಪಾಳೆಯ ಶಬ್ದ ಅವನು ಗಾಬರಿಯಿಂದ ಹಿಂದೆ ತಿರುಗಿ ನೋಡ್ತಾನೆ, ಅಲ್ಲಿ ಯಾರೂ ಇರಲ್ಲ. ಆದ್ರೆ ಕಾಡು, ಯಾರು ಈ ಕಾಡಲ್ಲಿ ಕ್ಲಾಪ್ ಮಾಡದಂತ ಪ್ರತಿಧ್ವನಿ ಬರ್ತಾ ಇದೆಯಲ್ಲ ಅನ್ಕೊಂಡು ಅವನು ಮುಂದೆ ಸಾಕ್ತಾನೆ. ಆ ಗೈಡ್ ಹೇಳದಂತೆ ಮುಂದೆ ಸಾಕ್ತಾ ಬರ್ತಾನೆ. ತುಂಬಾ ಮಧ್ಯದಲ್ಲಿ ಬಂದಿರ್ತಾನೆ, ಕಾಡಿನ ಮಧ್ಯ. ಅಲ್ಲಿ ಅವನಿಗೆ ಒಂದಷ್ಟು ದೂರದಲ್ಲಿ ಒಂದು ಕಲ್ಲಿನ ಬಾಗಿಲು ಕಾಣಿಸುತ್ತೆ. ಓ, ನಾನು ಬರ್ಬೇಕಾದ ಜಾಗಕ್ಕೆ ಬಂದೆ ಅಂತ ತಿಳ್ಕೊಂಡು ಮುಂದೆ ಬರ್ತಾನೆ. ಅಲ್ಲಿ ಅವನಿಗೆ ಒಂದಷ್ಟು ಮೆಟ್ಟಿಲುಗಳ ತರ, ಅಂದ್ರೆ ಬೆಟ್ಟ ಹತ್ಬೇಕಾದ್ರೆ ಕಲ್ಲು ಹಾಕಿರ್ತಾರಲ್ಲ ಆ ತರ ಅವನಿಗೆ ಕೆಲವೊಂದು ಕಲ್ಲುಗಳು ಕಾಣಿಸುತ್ತೆ. ಅದ್ರ ಮೇಲೆ ಅವನು ಹತ್ಕೊಂಡು ಒಂದು ಕಲ್ಲಿನ ಬಾಗಿಲೇನಿತ್ತು ಅದ್ರ ಹತ್ರ ಬರ್ತಾನೆ. ಆ ಬಾಗಿಲಿನಲ್ಲಿ ಅವನಿಗೆ ಒಂದು ಎಂಟು ಪಾಯಿಂಟ್ಗಳು ಕಾಣಿಸುತ್ತೆ. ಮಧ್ಯದಲ್ಲಿ ಒಂದು ಪಾಯಿಂಟ್ ಕಾಣಿಸುತ್ತೆ, ಅಂದ್ರೆ ಒಟ್ಟಿಗೆ ಒಂಬತ್ತು ಪಾಯಿಂಟ್ ಕಾಣಿಸುತ್ತೆ. ಅಲ್ಲಿ ಒಂದ್ ಕಡೆ ಬರ್ದಿರ್ತಾರೆ, ಅಗಸ್ತ್ಯ ಋಷಿ ತಪಸ್ಸಿನ ಒಂಬತ್ತನೇ ದ್ವಾರ, ನಿನ್ನ ಮನಸ್ಸು ನಿಜವಾದರೆ ಮಾತ್ರ ಈ ಬಾಗಿಲು ತೆರೆಯುತ್ತದೆ ಅಂತ ಬರ್ದಿರ್ತಾರೆ. ತೇಜಸ್ಗೆ ಅದನ್ನ ನೋಡ್ಬಿಟ್ಟು ನಗು ಬರುತ್ತೆ. ಇದು ಒಳ್ಳೆ ಮೂವಿ ಸೆಟ್ ಹಾಕ್ದಂಗಿದೆಯಲ್ಲ, ಅದೇನಿದೆ ನಾನು ನೋಡ್ಲೇಬೇಕು ಅಂತ ಅವನ ಒಂದು ಕೈ ಬೆರಳನ್ನ ಮುಂದೆ ತಂದು ಆ ಒಂಬತ್ತು ಪಾಯಿಂಟ್ಗಳೇನಿತ್ತು ಅದರಲ್ಲಿ ಸೆಂಟ್ರಲ್ ಇರ್ತಕ್ಕಂತಹ ಒಂದು ಪಾಯಿಂಟ್ಗೆ ಟಚ್ ಮಾಡ್ತಾನೆ. ಇದ್ದಕ್ಕಿದ್ದಾಗೆ ಆ ಕಲ್ಲಿಗೆ ಅಂಟ್ಕೊಂಡಿದ್ದಂತಹ ಮಣ್ಣೆಲ್ಲ ಜಾರಿ ಕೆಳಗಡೆ ಬೀಳುತ್ತೆ. ಬಾಗಿಲು ತಟ್ಟಂತ ಆಟೋಮೆಟಿಕ್ ಆಗಿ ನಿಧಾನಕ್ಕೆ ತೆಗಿಲಿಕ್ಕೆ ಶುರು ಆಗುತ್ತೆ. ಒಳಗಿನಿಂದ ಆ ಬಾಗಿಲು ತೆಗಿತಾ ಇದ್ದಂಗೆನೆ ಒಳಗಡೆಯಿಂದ ಒಂದು ಬೃಹತ್ಕಾರವಾದಂತಹ ಆ ನೀಲಿ ಬೆಳಕು ಇವನಿಗೆ ಬಂದು ಬೀಳುತ್ತೆ. ಅವನು ಕಣ್ಣನ್ನು ಸಹ ಬಿಡಕ್ಕಾಗಲ್ಲ, ಅಷ್ಟು ಪ್ರಕಾಶಮಾನವಾದಂತಹ ಒಂದು ನೀಲಿ ಬೆಳಕು ಬೀಳುತ್ತೆ. ಆ ಬೆಳಕಿಗೆ ಅವನ ಕ್ಯಾಮ್ರಾ ಎಲ್ಲ ಕೂಡ ಬ್ಲಾಂಕ್ ಆಗುತ್ತೆ. ಆ ಬೆಳಕಿಗೆ ತೇಜಸ್ಗೆ ಗಾಬರಿ ಆಗುತ್ತೆ. ತನ್ನ ಉಸಿರಾಟನ ನಿಯಂತ್ರಣ ಮಾಡ್ಕೊಂಡು ಒಂದು ಏದುಸಿರನ್ನ ಬಿಡ್ತಾ ಅಲ್ಲಿ ನೋಡ್ತಾನೆ, ಏನೂ ಇರಲ್ಲ. ಅಲ್ಲಿ ಅವನು ಹೋಗ್ತಕ್ಕಂಥ ದಾರಿನಲ್ಲಿ ಇದ್ದಕ್ಕಿದ್ದಂತೆ ಪ್ರಜ್ವಲವಾಗಿ ಯಾರೋ ಬೆಳಗಿರ್ತಕ್ಕಂತಹ ದೀಪಗಳು ದಾರಿ ಉದ್ದಕ್ಕೂ ಕಾಣಿಸ್ಲಿಕ್ಕೆ ಶುರು ಆಗುತ್ತೆ. ಅಲ್ಲಿ ಅವನಿಗೆ ಒಂದು ಯಾರೋ ವ್ಯಕ್ತಿ ಇದ್ದಂತಹ ನೆರಳು ಕಾಣಿಸುತ್ತೆ. ಇವನು ನಿಧಾನಕ್ಕೆ ಯಾರದು ಕೂಗೋದಕ್ಕೆ ಶುರು ಮಾಡ್ತಾನೆ. ಆ ನೆರಳು ಆಟೋಮೆಟಿಕ್ ಆಗಿ ಜಾರಿ ಹೋಗುತ್ತೆ. ಇವನು ಹಾಗೆ ಸ್ವಲ್ಪ ಮುಂದೆ ಹೋಗ್ತಾನೆ. ಆ ಬೆಳಕು ಏನು ದಾರಿ ಇತ್ತು ಅದೇ ದಾರಿನಲ್ಲಿ ಹೆಜ್ಜೆ ಇಟ್ಕೊಂಡು ಹೋಗ್ತಾನೆ. ಮುಂದೆ ಹೋದ್ರೆ ಅಲ್ಲಿ ಮಧ್ಯದಲ್ಲಿ ಒಂದು ಮಂಟಪ ತರ ಆಕಾರ ಇರತಕ್ಕಂತಹ ಒಂದು ಜಾಗ ಕಾಣಿಸುತ್ತೆ. ಆ ಮಂಟಪದ ಹತ್ರ ಒಬ್ಬ ಮನುಷ್ಯ, ಸುಮಾರು ವರ್ಷ ಹಳೆಯ ವ್ಯಕ್ತಿ ತರ, ಅದು ಮನುಷ್ಯನೋ ಅಥವಾ ಅಲ್ಲಿ ಇರ್ತಕ್ಕಂಥ ಬಂಡೆಯೋ ಮಣ್ಣೋ ಶಿಲ್ಪವೋ ಅನ್ನೋದು ಅವನಿಗೆ ಗೊತ್ತೇ ಆಗಲ್ಲ. ಆ ತರ ಇರ್ತಕ್ಕಂತಹ ಒಂದು ರೀತಿಯ ಹಳೆಯ ವ್ಯಕ್ತಿ ಆ ಮಂಟಪದ ಹತ್ರ ಕಾಣ್ತಾರೆ. ಆ ನೆರಳು ನಿಧಾನವಾಗಿ ತೇಜಸ್ ಕಡೆಗೆ ತಿರುಗುತ್ತೆ. ನೀನು ಹುಡುಕ್ತಾ ಇರ್ತಕ್ಕಂಥದ್ದು ಇಲ್ಲಿ ಏನಿಲ್ಲ, ನಿನ್ನೊಂದಿಗೆ ಇಲ್ಲಿ ನೀನು ಅದನ್ನ ಹಂಚ್ಕೊಳ್ಳೋದಕ್ಕೆ ಸಿದ್ಧ ಇದ್ರೆ ಮಾತ್ರ ಸತ್ಯ ಸಿಗುತ್ತೆ ಅಂತ ಒಂದು ಮೃದುವಾದ ಧ್ವನಿಯಲ್ಲಿ ಇವನಿಗೆ ಕೇಳಿಸುತ್ತೆ. ತೇಜಸ್ಗೆ ಗೊಂದಲ ಆಗುತ್ತೆ. ನಾನು ಇಲ್ಲಿ ಬ್ಲಾಗ್ ಮಾಡೋದಕ್ಕೆ ಬಂದಿದ್ದೀನಿ, ನಾನು ಸತ್ಯ ಹುಡುಕ್ತಾ ಇಲ್ಲ ಸ್ವಾಮಿ ಅಂತ ಉತ್ತರ ಕೊಡ್ತಾನೆ. ಮತ್ತೆ ಆ ಧ್ವನಿ, ಅದಕ್ಕೆ ಇಲ್ಲಿ ಬಂದಿದೀಯಾ ಅಂತ ಒಮ್ಮೆ ನಗ್ಬಿಟ್ಟು, ನಿನ್ನ ಆತ್ಮದಲ್ಲಿ ಗುಟು ಇದ್ದಾವೆ, ಅದನ್ನ ನೀನೇ ನೋಡು ಅಂತ ಹೇಳ್ತಾರೆ. ಹೇಳ್ತಾ ಇದ್ದಂಗೆನೆ ಒಂದು ಬೆಳಕು ಅವನ ಕಣ್ಣಿನ ಹತ್ರ ಪ್ರಜ್ವಲವಾಗಿ ಬಂದು ಅವನ ಕಣ್ಣಿಗೆ ಬಡಿಯುತ್ತೆ. ಅವನಿಗೆ ಆ ಬೆಳಕು ಬಂದು ಕಣ್ಣಿಗೆ ನಾಟ್ತಿದಂಗೆನೆ ಅವನ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ಒಂದೊಂದಾಗಿ ಅವನ ಕಣ್ಮುಂದೆ ಪಾಸ್ ಆಗೋ ತರ ತೋರ್ಸುತ್ತೆ. ಅವನು ಮರ್ತೋಗಿರ್ತಕ್ಕಂತಹ ನೋವುಗಳು, ತಪ್ಪುಗಳು, ಅವ್ನು ಮಾಡಿರ್ತಕ್ಕಂತಹ ಅಪರಾಧಗಳು ಎಲ್ಲವೂ ಸಹ ಅವನ ಕಣ್ಮುಂದೆ ಬಂದು ಒಂದ್ಸರಿ ಪಾಸ್ ಆಗುತ್ತೆ. ಅದನ್ನೆಲ್ಲ ನೋಡಿ ಅವನ ಕಣ್ಣಲ್ಲಿ ನೀರು ಬರುತ್ತೆ. ಆ ನೆರಳಿನ ಆಕಾರ ಹೇಳುತ್ತೆ, ಈ ಬಾಗಿಲು ಹಿಂದಿರುಗುವವರನ್ನ ಆಯ್ಕೆ ಮಾಡಲ್ಲ, ಬಲ ಇರೋವ್ರನ್ನ ಮಾತ್ರ ಹೊರಗೆ ಕಳಿಸುತ್ತೆ ಅಂತ ಹೇಳುತ್ತೆ. ಆ ಒಂದು ಕ್ಷಣದಲ್ಲಿ ಆ ಪದನ ಹೇಳಿದ ತಕ್ಷಣ ಆ ಬೆಳಕು ಮಾಯ ಆಗುತ್ತೆ. ತೇಜಸ್ನ ಅಲ್ಲಿಂದ ಯಾರೋ ಹೊರಗಡೆ ಎಸ್ದಂಗೆ ಆಗುತ್ತೆ. ಆ ಒಂದು ಬಾಗಿಲು ತೆಗೆದವನೇನು ಒಳಗಡೆ ಹೋಗಿದ್ದ, ಅಲ್ಲಿಂದ ಆಚೆ ಎಸೆದಂಗೆ ಅವನಿಗೆ ಭಾಸ ಆಗುತ್ತೆ. ತೇಜಸ್ಸು ನೋಡ್ತಾನೆ, ಸುತ್ತಮುತ್ತ ತಿರುಗಿ ನೋಡಿದಾಗ ಅವನು ಆ ಕಾಡಿನ ತುದಿಯಲ್ಲಿ ಬಂದು ನಿಂತಿರ್ತಾನೆ. ಒಂದೇ ಒಂದು ಜೋರಾದ ಚಪ್ಪಾಳೆಯ ಶಬ್ದ ಮತ್ತೆ ಕೇಳಿಸುತ್ತೆ ಅವನಿಗೆ. ಅಲ್ಲಿ ನೋಡಿದ್ರೆ ಅವನ ಕ್ಯಾಮ್ರಾ ಹಾರ್ಡ್ ಡ್ರೈವ್ ನಲ್ಲಿ ಒಂದೇ ಒಂದು ಕ್ಲಿಪ್ ಮಾತ್ರ ಬಾಕಿ ಇರುತ್ತೆ. ಅವನ ಎಲ್ಲಾ ಫೈಲ್ಗಳು ಏನ್ ಅವ್ನು ರೆಕಾರ್ಡ್ ಮಾಡಿದ್ದ ಎಲ್ಲ ಕೂಡ ಎರೇಸ್ ಆಗಿರುತ್ತೆ. ಆ ಕಾಡಿಂದ ಹೊರ ಬಂದವನೇ ಅಲ್ಲಿ ಆ ಗೈಡ್ ಮತ್ತೆ ಕೆಲವರು ಜನ ಸಿಗ್ತಾರೆ. ಅವ್ರಿಗೆ ಅಲ್ಲಿ ನಡೆದಂತಹ ಎಲ್ಲಾ ವಿಷಯಗಳನ್ನ ಹೇಳಿದ್ರೆ ಯಾರೂ ಸಹ ಅದನ್ನ ನಂಬಲೇ ಇಲ್ಲ. ಮತ್ತೆ ಅವನಿಗೆ ಯಾರು ಟ್ರೈಬಲ್ ಗೈಡ್ ಇಲ್ಲಿ ಈ ತರ ಇದೆ ಅಂತ ಹೇಳಿರ್ತಾನೆ. ಅವನನ್ನ ಕರ್ಕೊಂಡು ಮತ್ತೆ ಒಳಗಡೆ ಹೋಗ್ತಾನೆ. ಅಲ್ಲಿ ಅವನು ಏನು ಅವನು ನೋಡ್ದ ಅದು ಅಲ್ಲಿ ಇರೋದೇ ಇಲ್ಲ. ಅಲ್ಲಿ ಒಂದು ಸಮತಟ್ಟಾದಂತಹ ಜಾಗ ಮಾತ್ರ ಇರುತ್ತೆ. ಅದನ್ನ ನೋಡಿ ಇವನು ಹೇಳಿರ್ತಾನೆ ಇದು ಹಿಂಗೆಲ್ಲ ಆಯ್ತು ಅಂತ. ಅಲ್ಲಿ ನೋಡಿದ್ರೆ ಸಮತಟ್ಟಾದ ಒಂದು ಜಾಗ ಇದೆ. ಗೈಡ್ ನೋಡ್ಕೊಂಡು ಅವ್ನು ಹೇಳಿದ್ದು ಮತ್ತೆ ಅಲ್ಲಿ ನೋಡ್ಬಿಟ್ಟು ಅವನಿಗೆ ಒಂಥರ ನಡುಕ ಶುರುವಾಗುತ್ತೆ. ಅಲ್ಲಿ ಆ ವ್ಯಕ್ತಿ ತೇಜಸ್ಗೆ ಹೇಳಿದಂತಹ ಪದಗಳು ಜ್ಞಾಪಕ ಬರ್ತವೆ. ಅಗತ್ಯ ಈ ಕಾನನ ದಾರಿ ತೋರಿಸೋದು ಸತ್ಯ ಹುಡುಕೋರ್ಗೆ ಮಾತ್ರ ಅಯ್ಯ, ಬೇರೆಯವ್ರಿಗೆ ಅದು ನಕ್ಷೆನಲ್ಲೇ ಇರಲ್ಲ, ಅಂದ್ರೆ ಆ ದಾರಿನೇ ಕಾಣಲ್ಲ ಅಂತ. ತೇಜಸ್ ಇನ್ನು ಆ ದಿನವನ್ನ ಯೋಚಿಸ್ತಾನೆ ಇದ್ದಾನೆ. ಅವನು ನಿಜವಾಗಿಯೂ ಏನನ್ನ ನೋಡ್ದ, ಅದು ಋಷಿನ, ಆತ್ಮನ, ದೇವರ ಪ್ರತಿರೂಪನ, ತನ್ನ ಆತ್ಮದ ಪ್ರತಿರೂಪನ, ಅಥವಾ ಆ ಕಾಲದೊಳಗಿನ ಒಬ್ಬ ರಹಸ್ಯನ ಅನ್ನೋದು ಅವನಿಗೆ ಇನ್ನ ಸತ್ಯ ತಿಳಿತಾನೆ ಇಲ್ಲ. ಆದ್ರೆ ಅವನಿಗೆ ಆ ಒಂದು ಮಾತು ಮಾತ್ರ ಅವನ ಮನ್ಸಲ್ಲಿ ಉಳ್ಕೊಂಡಿದೆ, ನಿನ್ನೊಳಗಿನ ಒಂಬತ್ತನೇ ದ್ವಾರ ತೆರೆಯುವಾಗ ಮಾತ್ರ ನೀನು ನಿಜವಾಗಿ ಬದುಕ್ತೀಯ ಅಂತ. ಅಂದಿನಿಂದ ತೇಜಸ್ ಯಾವುದೇ ಒಂದು ವಿಷಯಗಳನ್ನ ಯಾವುದೇ ಒಂದು ಸ್ಟೆಪ್ ತಗೋಬೇಕಾದ್ರೂ ಯೋಚನೆ ಮಾಡಿ ಒಳ್ಳೆ ಮಾರ್ಗದಲ್ಲಿ ಒಳ್ಳೆ ರೀತಿನಲ್ಲೇ ಆತ್ಮತೃಪ್ತಿಯಿಂದ ಬದುಕನ್ನ ಕಟ್ಕೊಂಡು ತನ್ನ ಜೀವನವನ್ನ ಸಾಗಿಸ್ತಾ ಇದ್ದಾನೆ. ಇದು ಇವತ್ತಿನ Agastya Kanana ಅಸ್ತಿತ್ವದ ಒಂದು ಕೊನೆಯ ದಾರಿ, ಒಂಬತ್ತನೇ ದ್ವಾರ ಅನ್ನೋ ಒಂದು ಶೀರ್ಷಿಕೆಯೊಂದಿಗೆ ಈ ಕಥೆನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಕತೆ ನಿಮಗೆಲ್ಲ ಇಷ್ಟ ಆಗಿದ್ದಲ್ಲಿ ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಈ ಕಥೆನ ಪಾಡ್ಕಾಸ್ಟನ್ನು ಬೇರೆಯವ್ರಿಗೆ ಶೇರ್ ಮಾಡಿ, ಲೈಕ್ ಮಾಡಿ ನಿಮ್ಗೆ ಇಷ್ಟ ಆದರೆ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನ ದಯಮಾಡಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. Thank you ಸ್ನೇಹಿತರೆ. ಮತ್ತೆ ಮುಂದಿನ ವಾರ ಇದೇ ತರಹದ ಮತ್ತೊಂದು ಕತೆ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ನಾನು ನಿಮ್ಮ Vilas H rechanna, Kaanthi Creations Kathegara podcast ಇಂದ.